Hi all, good morning, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? I hope good, ಎಲ್ಲರೂ ಚೆನ್ನಾಗಿದ್ದೀರಾ ಅನಿಸುತ್ತೆ. ನಾನು ಸಿಂಪಲ್ಲಾಗಿ ಇವತ್ತು ದೋಸೆ ಮತ್ತು ಆನಿಯನ್ ಹಾಗೆ ಪೊಟ್ಯಾಟೊ ಬಳಸ್ಕೊಂಡು ಸಿಂಪಲ್ಲಾಗಿ ಒಂದು ರೆಸಿಪಿ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಎರಡೆರಡು ಆನಿಯನ್ ತೊಗೊಂಡು ಮತ್ತು ಒಂದು ಮೂರರಿಂದ ನಾಲ್ಕು ಸಾರಿ ಮೂರರಿಂದ ನಾಲ್ಕು ಆನಿಯನ್ ಮತ್ತು ಒಂದು ಎರಡು ಪೊಟ್ಯಾಟೊ ತೊಗೊಂಡಿದ್ದೀನಿ. ಇದನ್ನು ನಾನು ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಏನಿಲ್ಲ, ಇದು ತುಂಬ ಈಸಿ, ತುಂಬ ಬೇಯಿಸಿ ಆ ಥರ ಮಾಡೋದಕ್ಕಿಂತ ಬೇಗನೆ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಕೂಡ. ಸೊ ಎರಡನ್ನೂ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡಾಯಿಗೆ ಒಂದಿಷ್ಟು ಆಯಿಲ್ ಹಾಕ್ಕೊಂಡು, ಸ್ವಲ್ಪ ಆಯಿಲ್ ಹಾಕ್ಕೊಂಡಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಿ. ಹಾಗೆ ನಾನು ಒಂದು ಎರಡು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಕೂಡ ಒಂದೆರಡು ಹಸಿಮೆಣಸಿನ್ಕಾಯಿ ಎಲ್ಲ ನೀವು ಇಂಥ ಖಾರದ ಪುಡಿ ಯೂಸ್ ಮಾಡ್ತೀರಂದರೆ ನೀವು ಅದನ್ನು ಸಹ ಯೂಸ್ ಮಾಡಿ ಮಾಡ್ಕೊಬೋದು. ಸೊ ನಾನು ಇಬ್ಬರೇ ಆಗಿರೋದ್ರಿಂದ ನಾನು ಸಿಂಪಲ್ಲಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ತುರಿದು ಸ್ವಲ್ಪ ಸಾಸಿವೆ ಬಿಟ್ಟು ಹಾಗೆ ಅದ್ರ ಜೊತೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆನಿಯನ್ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಆನಿಯನ್ನು ಹಸಿ ವಾಸನೆ ಆಗೋವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ನೀವು ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ, ಸ್ಮೂತಾಗೂ ಇರುತ್ತೆ ಪಲ್ಯ, ಹಾಗೆ ಟೇಸ್ಟ್ ಕೂಡ ಸಿಗುತ್ತೆ ನಿಮಗೆ. ಸೊ ನೋಡಿ, ನಾನು ಯಾವ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಹ ಇದೇ ಥರ ಒಂದು ಸಲ ಟ್ರೈ ಮಾಡಿ, ನಿಮಗೆ ಒಂದು ಬೆಟರ್ ರೆಸಿಪಿ ಅನ್ನೋ ಫೀಲ್ ಆಗುತ್ತೆ. ಬಟ್ ನಾನು ಬೆಸ್ಟ್ ರೆಸಿಪಿ ಅಂತ ಹೇಳಲ್ಲ, ಬೇಗನೆ ಆಗುವಂಥ ರೆಸಿಪಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದ ನಂತರ ನಾನು ತುರಿದಿಟ್ಕೊಂಡಿರೋದು ಆಲೂಗಡ್ಡೆನ ನಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಡು ಕಲಸಿ, ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇಡಿ. ಬೇಕು ಅಂದರೆ ನೀವು ಕಾಯಿ ತುರಿನೂ ಹಾಕ್ಕೋಬೋದು, ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು, ನಿಮ್ಗೆ ಯಾವ ಥರ ಟೇಸ್ಟ್ ಬರುತ್ತೋ ಹಾಗೆ. ಬಟ್ ನಾನಿಲ್ಲಿ ಚಿಲ್ಲಿ ಪೌಡರ್ನ ನಾನು ಆ್ಯಡ್ ಮಾಡಿಲ್ಲ, ಮನೇಲೇ ಮಾಡಿರೋಂಥ ಶೇಂಗಾ ಚಟ್ನಿನೇ ಯೂಸ್ ಮಾಡಿದ್ದೀನಿ. ಯಾಕಂದರೆ ನನಗೆ ಶೇಂಗಾ ಚಟ್ನಿನ ನನಗೆ ಈ ಥರ ಪಲ್ಯಗಳಲ್ಲಿ ಯೂಸ್ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹಾಗೆ ಪಲ್ಯ ರೆಡಿ ಆಯಿತು. ಒಂದು ಸೈಡಲ್ಲಿ ನಾನು ದೋಸೆಗೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ನಾನು ಸ್ವಲ್ಪ ಹೇಗಿದ್ದರೂ ದೋಸೆ ಹಿಟ್ಟು ರೆಡಿ ಇತ್ತು, ದೋಸೆ ಹಾಕ್ಕೊಳ್ತಿದ್ದೀನಿ. ಇದು ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ರೈಸ್ ಇದ್ದರೆ ರೈಸ್, ಇಲ್ಲ ಅವಲಕ್ಕಿ ನೆನೆಸಿಟ್ಟಿರೋ ಅವಲಕ್ಕಿನ ಹಾಕಿ ರುಬ್ಕೊಳ್ತೀನಿ. ಹಾಗೆ ನಾನು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿ, ನಾನು ಆಯಿಲ್ಗಿಂತ ಸ್ವಲ್ಪ ತುಪ್ಪನೇ ಬಳಸ್ತೀನಿ. ತುಪ್ಪ ಬಳಸ್ಕೊಂಡು ನಾನು ಯೂಸ್ ಮಾಡ್ತೀನಿ ದೋಸೆ. ನೀವು ಈ ಥರ ಟ್ರೈ ಮಾಡಿ, ಹೆಲ್ದಿ ಕೂಡ ಹೌದು. ತುಪ್ಪ ಒಂದು ಸ್ಪೂನ್ ಆದರೂ ನಾವು ಡೈಲಿ ತಿನ್ನಬೇಕಾಗುತ್ತೆ. ಸೊ ಅದೊಂದು ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಒಂದು ಕಡೆ ಹೀಗಾಯಿತು, ಇನ್ನೊಂದು ಕಡೆ ನನ್ನ ಮಗಳು ಮತ್ತು ಹಾಗೆ ಅವರು ತಂದೆ ಇಬ್ಬರು ಕೂಡ ತುಂಬ ಫನ್ನಿಯಾಗಿ ಮಾಡ್ತಾ
ಏನ್ ಮಾಡ್ತಿದ್ಯಾ ಮಗಳು?
ಆ ಪ್ರಿಷಾ, ಪ್ರಿಷಾ, ಏನ್ ಮಾಡ್ತಿದ್ಯಮ್ಮ? ಪುಟಾಣಿ, ಓನ್ ಓನಮ್ಮ, ಓನ್ ಮಾಡ್ತಿದ್ಯಮ್ಮ? ಆ ಬಿಜ್ಜು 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 ಬಿಜ್ಜು. ಪುಟಾಣಿ, ಅಮ್ಮಜ್ಜ, ಪ್ರಿಷಾ, ಓನ್ ಮಾಡ್ತಿದ್ಯಮ್ಮ? ನನಗೆ ಲಾಲಿ ಲಾಲಿ ಮಾಡಿಸು ಮಗಳ. ಹ್ಮ್ ಪ್ರಿಷಾ, ಲಾಲಿ ಲಾಲಿ ಮಾಡಮ್ಮ. ನಂಗೆ ಲಾಲಿ ಲಾಲಿ ಮಾಡಿಸು. ಹ್ಞೂ ಹ್ಞೂ ಹೇಳು. ಹಾಂ, ಹೇಳಮ್ಮ, ಲಾಲಿ ಲಾಲಿ ಮಾಡಿ ಮಾಡಿಸು. ಪ್ರಿಷಾ, ಲಾಲಿ ಲಾಲಿ ಮಾಡಿಸು. ನೀನೇ ಮಕ್ಕಂಡಿದ್ಯಾ ಸುಬ್ಬಿ? ಪ್ರಿಷಾ, ಓನಪ್ಪ. ಓನಪ್ಪ. ಹ್ಮ್ ಹ್ಮ್
ಇಲ್ಲ ಮಲಗಿಸು, ಆಮೇಲೆ ಇಲ್ಲ ಮೊಬೈಲ್ ನೋಡು. ಅಪ್ಪನ ಮಲಗಿಸು.
ಹ್ಮ್ ಹ್ಮ್
ಅಪ್ಪ ಡ್ಯೂಟಿಯಿಂದ ಬಂದು ಸುಸ್ತಾಗಿದ್ದಾರೆ. ಲಾಲಿ ಲಾಲಿ ಹೇಳಿ ಜೋಜೋ ಮಾಡಿಸು. ಹ್ಞೂ ಹ್ಞೂ.
ಪ್ರಿಷಾ,
ಏನಪ್ಪ, ಏನು ಬೇಕು? ಏನು ಏನು ಏ ಏನು ಬೇಕಪ್ಪ? ಏನು ತೋರಿಸು, ಏನು ಬೇಕು? ನನಗೆ ನೀನು ಹೇಳೋದು ಅರ್ಥ ಆಗ್ತಿಲ್ಲ, ಏನು ಬೇಕು? ಹಂಗೆ ಮಾಡಿದ್ರೆ ನಾನು ಏನಂತ ಅರ್ಥ ಮಾಡ್ಕೊಳ್ಳಿ? ಅದು ಯಾವುದು? ತೋರ್ಸು ತೋರ್ಸು, ಕೊಡ್ತೀನಿ. ಚಿಚ್ಚು, ಅದು ಚಿಚ್ಚುನಾ? ಏನಮ್ಮ?
ಯಾಕೆ ಅವಳಿಗೆ ಗೋಡೆಕೊಂತಿದ್ಯಾ?
ಇಲ್ಲ, ಅವಳು ಚಿಚ್ಚು ಬೇಕಂತೆ. ನಾನು ಎಲ್ಲಿಂದ ತರಲಿ ಚಿಚ್ಚು? ಎಲ್ಲಿದೆ ಚಿಚ್ಚು? ಎಲ್ಲಿದೆ ಚಿಚ್ಚು? ಅದು ಚಿಚ್ಚು ಅಲ್ಲ ಮನೆ, ಚಿಪ್ಸು.
ಬೇಕಾ ಬೇಕಾ? ಎಷ್ಟು ಬೇಕು? ಎಷ್ಟು ಬೇಕು? ಬೇಕು ಎಷ್ಟು? ಅಮ್ಮ ಅನ್ನು, ಅಮ್ಮ ಅನ್ನು, ಅಮ್ಮ ಅಂದ್ರೆ ಕೊಡ್ತೀನಿ. ಅಮ್ಮ ಕೊಡು ಅನ್ನು, ಅಮ್ಮ ಕೊಡು ಅನ್ನು, ಅಮ್ಮ ಕೊಡು ಅನ್ನು, ಅಮ್ಮ ಚೂ ಕೊಡು.
ಸೊ ಇಷ್ಟೆಲ್ಲ ಫನ್ ಮಾಡ್ತಾಯಿದ್ಲು. ಹಾಗೆ ಅವಳು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮತ್ತೆ ಆಟ ಆಡಿದ್ಲು. ಸೊ ಅವರಪ್ಪ ಒಂದು ಚಿಪ್ಸ್ ಪ್ಯಾಕೆಟ್ ತಂದಿದ್ದರು. ಅವಳಿಗೆ ಅದನ್ನು ನೋಡಿ ತುಂಬ ಖುಷಿಯಾಯಿತು.
ತಗೋಬಾ.
ಅದನ್ನು ನನ್ನ ಹತ್ರ ಆಗಲಿ ಅವರಪ್ಪನ ಹತ್ರ ಆಗಲಿ ತಂದು ಕೊಡೋದು, ಆಟಾಡೋದೆಲ್ಲ ಮಾಡಿದ್ಲು.
ಓನಮ್ಮ,
ಸಂಡೇ ಅಂದರೆ ಒಂದು ದೊಡ್ಡ ಫನ್ ಡೇನೇ ಅಂತ ನನಗೆ ಅನ್ನಿಸ್ತಿತ್ತು.
ಚಿಪ್ಸ್ ಬೇಕಾ?
ಮಕ್ಕಳು ಮಾತು ಕೇಳೋಕ್ಕೆ ಒಂದು ಖುಷಿ ಆಗುತ್ತೆ.
ಚಿಪ್ಸ್ ತಿಂತೀಯಾ?
ಮಕ್ಕಳು ಮನೇಲಿದ್ದರೆ ಏನೋ ಒಂಥರ
ಏ ಸ್ಮೈಲ್ ಪ್ರಿಷಾ. ಏ ಈ.
ಖುಷಿ, ಸಮಾಧಾನ ಎಲ್ಲ ಇರುತ್ತೆ. ಸೊ ಹೀಗೆ ನನ್ನ ಮಗಳ ಜೊತೆನೂ ನಾನು ಹೀಗೆ ಒಂದೊಂದು ಕ್ಷಣನೂ ಸ್ಪೆಂಡ್ ಮಾಡ್ತಾಯಿದ್ದೆ. ತುಂಬ ಖುಷಿಯಾಗೋದು. ಹೀಗೆ ಈವ್ನಿಂಗ್ ಆಯಿತು. ಚಿಪ್ಸ್ ತಿನ್ಕೊಂಡು ಹಾಗೆ ಮಾತಾಡಿಕೊಂಡು ಹಸ್ಬೆಂಡ್ ನಾನೇ ಟೀ ಮಾಡ್ತೀನಿ ಅಂತ ಟೀ ಪ್ರಿಪೇರ್ ಮಾಡಿದ್ರು. ಸೊ ನಾನು ಅವರು ಹಾಗೆ ಮಾತಾಡಿಕೊಂಡು ಟೀ ಕುಡ್ಕೊಂಡು ಸ್ವಲ್ಪ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. So after seven thirty ಏಯ್ಟಾಗೆ ಅಲ್ಲೇ ನಮ್ಮ ಮಾಲಿಗೆ ಹೋದ್ವಿ.
Okay.
ಸೊ ಮಾಲಲ್ಲಿ ಹಾಗೆ ನೋಡ್ತಾ ಪುಟಾಣಿಗೆ ಏನಾದರೂ ಬೈ ಮಾಡೋಣ ಅಂತ ನೋಡ್ತಾ ಇದ್ವಿ. ಹಾಗೆ ಅವಳಿಗೊಂದು ಜೊತೆ ಡ್ರೆಸ್ ತೊಗೊಂಡು ಮಾಲೆಲ್ಲ ಸುತ್ತಾಡಿಕೊಂಡು ಮನೆ ಕಡೆ ನಾವು ಹೋದ್ವಿ. ತುಂಬ ಚೆನ್ನಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮೋರ್ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.
Hi Prisha, hi.